ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳೆ ಮೊಳಗಿದೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಹೊಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ.
ಕೋಟಿ ಕಂಠ ಕೂಗಿ ಹೇಳಿವೆ,
ಅಂಬೇಡ್ಕರ್ ವಾದ ಜಿಂದಾಬಾದ್.
ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ, ಜಗ ಹೇಳಿದೆ ಜೈ ಭೀಮರ, ಜಗ ಹೇಳಿದೆ ಜೈ ಭೀಮರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಹುಟ್ಟಿನಿಂದಲೇ ಬಹಳಷ್ಟು ನೋವುಗಳನ್ನ, ಸಂಕಷ್ಟಗಳನ್ನ, ಅವಮಾನಗಳನ್ನ ಅನುಭವಿಸಿದಂತ ಒಬ್ಬ ಮಹಾನ್ ಪುರುಷ. ಒಬ್ಬ ಮಹಾನ್ ನಾಯಕನ ಗುಣ ಯಾವ ತರ ಇರ್ತದೆ ಅಂತಂದ್ರೆ, ಅವರು ಇವತ್ತು ನಮ್ಗೆ ಯಾವ್ದಾದ್ರು ಒಂದು ಹರ್ಟ್ ಆಯ್ತು ಅಂತಂದ್ರೆ ನಾವು ಮಲೆ ಸೇರ್ಕೊಂಡ್ಬಿಡ್ತೀವಿ, ಏ ಅವ್ರು ನಮ್ಮನ್ನ ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು ಅಂತ. ಆದ್ರೆ ಮಹಾನ್ ನಾಯಕರಾದವರು ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂತಾರೆ. ಅವರು ತಮ್ಮ ಯಶಸ್ಸಿನ ಹಾದಿಯ ಮೆಟ್ಲುಗಳನ್ನಾಗಿ ಮಾಡ್ಕೊಂತಾರೆ. ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ರು. ಎಷ್ಟೇ ಅವಮಾನ ಅನುಭವಿಸಿದ್ರು ಕೂಡ ಅವ್ರು ಎಲ್ಲೂ ಕೂಡ ತೋರಿಸ್ಕೊಳ್ಳಿಲ್ಲ. ಇಡೀ ಇಂಡಿಯಾದಲ್ಲಿ ತಮ್ಮ ನೋವನ್ನು ಅನುಭವಿಸಿಕೊಂಡ್ರು ಕೂಡ ವಿದೇಶದಲ್ಲಿ ಹೋಗಿ ಅವರು ವಿದ್ಯಾಭ್ಯಾಸ ಮಾಡ್ತಾರೆ. 32 ಡಿಗ್ರಿಗಳನ್ನ ತಗೊಂತಾರೆ. 32 ಡಿಗ್ರಿಗಳನ್ನ ತಗೊಂಡ್ರು ಕೂಡ ಅವರು ಆ ಯಾವ್ದೋ ಒಂದು ಆ ಡಿಗ್ರಿನ ತನ್ನ ಜೋಬಲ್ಲಿ ಇಟ್ಕೊಳ್ಳಿ ಅಥವಾ ಚೀಲದಲ್ಲಿ ಇಟ್ಕೊಳ್ಳಿಲ್ಲ. ಅವರು ಅದರ ಆ ಡಿಗ್ರಿಗಳನ್ನ ತಗೊಂಡ್ರೆ ಅದರ ತಕ್ಕದಂತ ಅದರ ಕೆಲಸವನ್ನ ಮಾಡ್ತಾ ಬಂದ್ರು. ಇಡೀ ಇವತ್ತು ನಮ್ಮ ಭಾರತ ದೇಶದಲ್ಲಿರುವಂತಹ ಆರ್ಥಿಕ ಸ್ಥಿತಿಗತಿಯನ್ನ ನೋಡಿ ಅವರು ಮೊದಲು ಪ್ರಾಧಾನ್ಯತೆ ಕೊಟ್ಟಿದ್ದು ಆರ್ಥಿಕತೆಯ ಬಗ್ಗೆ, ಅರ್ಥಶಾಸ್ತ್ರದ ಬಗ್ಗೆ ಅವರು ಬಹಳಷ್ಟು ಸ್ಟಡಿಯನ್ನ ಮಾಡ್ತಾರೆ. ಅದರಲ್ಲಿ ಭಾರತ ದೇಶದಲ್ಲಿ ಅರ್ಥಶಾಸ್ತ್ರದಲ್ಲಿ PhD ಮಾಡಿದ್ದಾರೆ ಅಂತಂದ್ರೆ ಮೊಟ್ಟ ಮೊದಲು ಡಾಕ್ಟರ್ BR Ambedkar ಅವರು. ಅವರ ಆ ಒಂದು ಫಲದ ಶ್ರುತಿಯಲ್ಲೇ ಇವತ್ತು ನಾವು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೋಡ್ಬೋದು. ಇವತ್ತಿನ ಆರ್ಥಿಕ ಸ್ಥಿತಿಗತಿಗಳೆಲ್ಲವೂ ಕೂಡ ಅದರ ಒಂದು ವಿಚಾರವಾಗಿಯೇ ಇವತ್ತು ಹಿಂದೂ ಕೋಡ್ ಬಿಲ್ ಅನ್ನ ಅವರು ಮುಂದೆ ಇಡ್ತಾರೆ ಸರ್ಕಾರದ, ಅವತ್ತಿನ ನೆಹರು ಸರ್ಕಾರದ ಮುಂದೆ. ಆದ್ರೆ ದುರುದ್ದೇಶದಿಂದ ಹಿಂದೂ ಕೋಡ್ ಬಿಲ್ ಅನ್ನ ಅವರು ಪಾಸ್ ಮಾಡೋದಕ್ಕೆ ಬಿಡಲ್ಲ. ಹಿಂದೂ ಕೋಡ್ ಬಿಲ್ ಏನ್ ಹೇಳ್ತದೆ, ಈ ದೇಶದ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಸಮಾನವಾದಂತ ಒಂದು ಅಧಿಕಾರ ಬರಬೇಕು, ಆಸ್ತಿಯಲ್ಲಿ ಅಧಿಕಾರ ಬರಬೇಕು ಅಂತ ಹೇಳಿ ಅವರು ಆ ಒಂದು ನಿಟ್ಟಿನಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ತರ್ತಾರೆ. ಆದ್ರೆ ಅವತ್ತಿನ ನೆಹರು ಸರ್ಕಾರ ಅದನ್ನ ರಿಜೆಕ್ಟ್ ಮಾಡ್ತಾರೆ. ಅವತ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ರೆಸಿಗ್ನೇಷನ್ ಬರೆದು.
ಬಿಸಾಕ್ತಾರೆ, ನನಗೆ ಬೇಕಾಗಿಲ್ಲ ಈ ಪದವಿ ಅಂತೇಳಿ. ಇವತ್ತು ಅದಕ್ಕೋಸ್ಕರ ಏನೇ ಆದ್ರೂ ಕೂಡ ನಂಗೆ ಬೇಕೇ ಬೇಕು ಅಧಿಕಾರ ಅಂತಾರೆ. ಅವತ್ತು ಬಾಬಾ ಸಾಹೇಬ್ರು ಬೇಡ ಅಂತ ಬಿಸಾಕ್ತಾರೆ. ಅವತ್ತು ಹೆಣ್ಣು ಮಕ್ಕಳೆಲ್ಲ ಬಾಗ್ಲಲ್ಲಿ ಕಾಯ್ತಾ ಇರ್ತಾರೆ, ನಮ್ಗೇನೋ ಒಂದು ಒಳ್ಳೇದಾಗುತ್ತೆ ಇವತ್ತು ದೇಶದಲ್ಲಿ ಅಂತೇಳಿ. ಆದ್ರೆ ನಿರಾಸೆ ಆದಾಗ ಆ ಹೆಣ್ಮಕ್ಳೆಲ್ಲ ಹೋಗಿ ಬಾಬಾ ಸಾಹೇಬ್ರಿಗೆ ಧೈರ್ಯ ತುಂಬ್ತಾರೆ, ನೀವು ಇಷ್ಟೆಲ್ಲ ಇದ್ರೂ ಕೂಡ ನೀವು ರಿಸೈನ್ ಮಾಡಿದ್ರ ನಮಗೋಸ್ಕರ, ನೀವು ನಮ್ಮ ಭಾಗದ ದೇವರು ಅಂತ ಹೇಳಿ, ನೀವೇ ನಮ್ಮ ಬಾಬಾ ಸಾಹೇಬ್ ಅಂತ ಹೇಳಿ ಅವತ್ತು ಹೆಣ್ಣು ಮಕ್ಕಳು ಘೋಷಣೆ ಮಾಡ್ತಾರೆ. ಅದನ್ನಕ್ಕೋಸ್ಕರನೇ ಇವತ್ತು ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕರೀತಾ ಇದ್ದೀವಿ.
ಅಂಬೇಡ್ಕರ್ ಅವರು ಸರ್ವವ್ಯಾಪಿ, ಎಲ್ಲ ವಿಚಾರದ ಬಗ್ಗೆ, ಈ ದೇಶದ ಒಳಿತಿನ ಬಗ್ಗೆ ಅವರು ಯೋಚನೆಯನ್ನ ಮಾಡಿದ್ರು, ನ್ಯಾಯ ಕೊಡಿಸುವುದನ್ನು ಮಾಡಿದ್ರು. ಇವತ್ತು ನಮಗೆ ರಾಜಕೀಯವಾಗಿ ಮೀಸಲಾತಿ ಸಿಕ್ಕಿದೆ, ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಿದೆ, ಶಿಕ್ಷಣದಲ್ಲಿ ಮೀಸಲಾತಿ ಸಿಕ್ಕಿದೆ. ಬೇರೆ ಬೇರೆ ಮೀಸಲಾತಿ ಸಿಕ್ಕಿದ್ರೆ ನನ್ನ ವರ್ಗದ ಜನ ಬಾಕಿಯವರ ಜೊತೆ ಕಾಂಪೀಟ್ ಮಾಡೋದಕ್ಕೆ ಎಲ್ಲಿ ತನಕ ಶಕ್ತಿ ಬರುತ್ತೆ ಅಲ್ಲಿ ತನಕ ಇದು ಮುಂದುವರಿಬೇಕು ಅನ್ನುವಂಥ ಒಂದು ದೊಡ್ಡ ವಿಚಾರವನ್ನು ಅವರು ಹೊಂದಿದ್ರು. ಇವತ್ತು ನಗರಸಭೆ, ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲಿ 50% ಮೀಸಲಾತಿ ಇದೆ. ಮಹಿಳೆಯರು ಮತ್ತು ಉಳಿದಂತ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಸೇರಿ ಅಂತಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರನ್ನು ನಾವು ನೆನಪು ಮಾಡ್ಕೋಬೇಕು. ಶಿಕ್ಷಣದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ IAS ಆಗಿದ್ದಾರೆ, IPS ಆಗಿದ್ದಾರೆ, ಅಧಿಕಾರಿಗಳಾಗಿದ್ದಾರೆ, ಡಾಕ್ಟರ್ಸ್ ಆಗಿದೆ, ಇಂಜಿನಿಯರ್ಸ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೂ ನಾವು ಡಾಕ್ಟರ್ BR Ambedkar ಅವರನ್ನು ನೆನಪು ಮಾಡ್ಕೋಬೇಕು. ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಬುದ್ಧಿವಂತ ಅಂತ ಕರೆಸಿಕೊಂಡ ಡಾಕ್ಟರ್ BR Ambedkar ಅವರನ್ನ ಅವತ್ತಿನ ರಾಜಕೀಯ ಪಕ್ಷ, ಅವತ್ತಿನ ಸರ್ಕಾರ ಅವಮಾನ ಮಾಡ್ತು. ಅವ್ರು ಎಲ್ಲಿ ಹುಟ್ಟಿದ್ರು ಅಲ್ಲಿಗೂ ನ್ಯಾಯ ಸಿಕ್ಕಿಲ್ಲ, ಯಾವಾಗ ಸತ್ರು ಆವಾಗಲೂ ನ್ಯಾಯ ಸಿಕ್ಕಿಲ್ಲ. ಇವತ್ತು ದೆಹಲಿಯಲ್ಲಿ ಎಲ್ಲರ ಸಮಾಧಿ ಇದೆ, ಆದ್ರೆ BR Ambedkar ಅವರ ಸಮಾಧಿ ಇಲ್ಲ. ಅವರ ಬಾಡಿಯನ್ನ ಮುಂಬೈಗೆ ತಗೊಂಡೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಅವರಿಗೆ ಅವತ್ತಿನ ಸರ್ಕಾರ ಅವಮಾನವನ್ನು ಮಾಡ್ತು. ಇವತ್ತು ನಮಗೆ ಹೆಮ್ಮೆ ಇರುವಂಥದ್ದು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅವರು ಹುಟ್ಟಿದ ಜಾಗ, ಅವರು ಓದಿದ ಜಾಗ, ಅವರು ಸಂವಿಧಾನವನ್ನ ಬರೆದಂಥ ಜಾಗ, ಅವರ ಐಕ್ಯರಾದಂಥ ಜಾಗ, ಅವರ ಸಮಾಧಿಯ ಜಾಗ, ಇದೆಲ್ಲವನ್ನ ಕೂಡ ಪಂಚತೀರ್ಥಗಳಂತ ಕರೆದು ಅಲ್ಲಿಗೆ ನಾವು ಅಭಿವೃದ್ಧಿಯನ್ನು ಮಾಡುವಂಥದ್ದು ಮತ್ತು ನಮ್ಮ ಮಕ್ಕಳಲ್ಲಿ ಹೋಗಿ ಮಾಡಬೇಕು, ಇದನ್ನು ಮಾಡುವಂಥದ್ದು ನಾವು ಮಾಡಿದ್ದೀವಿ.
ವೇದಿಕೆ ಮೇಲೆ ಕುಳಿತಿರುವಂತ ಎಲ್ಲ ಗಣ್ಯರೇ, 134ನೇ ವರ್ಷದ ಅಂಬೇಡ್ಕರ್ ಜಯಂತಿಯ ಪ್ರಯುಕ್ತ ಇವತ್ತು ಈ ಒಂದು ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ನನಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ವಿಷಯವನ್ನು ಸವಿಸ್ತಾರವಾಗಿ ನಾರಾಯಣ ಸ್ವಾಮಿ ಅವರು, ನಮ್ಮ ಕೇಂದ್ರ ಸಚಿವರು ಶೋಭಕ್ಕ ಅವರು ಮಾತಾಡಿದ್ರು. ಒಂದು ವಿಷಯ ಅದಕ್ಕೆ ಸೇರಿಸ್ಬೇಕು ಅಂದ್ರೆ, ಖರ್ಗೆ ಆಯ್ತು, ಅವ್ರ ಮಗ ಆಯ್ತು, ಅವ್ರ ಅಳಿಯಾನು ಇವತ್ತು MP ಆಗಿದ್ದಾರೆ ಒಂದೇ ಮನೆಯಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ರಿಸರ್ವೇಶನ್ ಹೆಂಗಿತ್ತಪ್ಪ ಅಂದ್ರೆ, ಒಬ್ರು IAS ಆದ್ಮೇಲೆ ಅವ್ರ ಮಕ್ಕಳನ್ನ ತಿರ್ಗಾ ರಿಸರ್ವೇಶನ್ ತಗೊಂಬೇಡಿ, ಬೇರೆಯವ್ರಿಗೆ ದಲಿತರು, ದೀನ ದಲಿತರು ಯಾರಿದ್ದಾರೆ, ಹಿಂದುಳಿದವರು ಯಾರಿದ್ದಾರೆ ಅವರು ಕೊಡಿ ಅಂತ ಹೇಳಿದಂತ ಈ ರಿಸರ್ವೇಶನ್ ಪಾಲಿಸಿನ ತಲತಲಾಂತರದಿಂದ ಅವ್ರ ಮನೆಯವ್ರಿಗೆ ಅವ್ರ ಮಕ್ಕಳಿಗೆ ಕೊಟ್ಕೊಂಡೇ ಬರ್ತಾ ಇದ್ದಾರೆ. ಸ್ನೇಹಿತರೆ, ಬದುಕ್ತಾಗ್ಲೂ ಅಂಬೇಡ್ಕರ್ಗೆ ಏನ್ ಒಳ್ಳೆ ಇದನ್ನ ಕೊಡ್ಲಿಲ್ಲ ನಮ್ ಕಾಂಗ್ರೆಸ್ ಅವರು. ಬದುಕಿದ್ದಾಗ್ಲೂ ಅವ್ರಿಗೆ ಈ ಚಿತ್ರ ಹಿಂಸೆನೆ ಹೇಳ್ತಾ ಇದ್ರು. ಅವರು ನಾಗ್ಪುರದಿಂದ ಪ್ರಾವಿನ್ಸ್ ಎಲೆಕ್ಷನ್ ನಿಂತ್ಕೊಂಡ್ರೆ ಸೋಲ್ಸಿದ್ರು. ಅದಾದ್ಮೇಲೆ ಬೆಂಗಾಲಲ್ಲಿ ಅವ್ರು ಯಾರೋ ಒಬ್ರು ರಿಸೈನ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಸಿದ್ರೆ, ಗೆಲ್ಸಿ ಪ್ರಾವಿನ್ಷಿಯಲ್ ಇದಕ್ಕೆ ಕಳ್ಸಿದ್ರೆ, ಅಲ್ಲಿ ತಗೊಂಡೋಗಿ ಹಿಂದೂಗಳಿರುವಂತ ಜಾಗನ ತಗೊಂಡೋಗಿ ಬಾಂಗ್ಲಾದೇಶ್ಗೆ ಸೇರಿಸ್ತಾರೆ ಆಗಿರೋಂತ ಪಾಕಿಸ್ತಾನ್ಗೆ. ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಮ್ಮ ಭಾರತದಿಂದ ದೂರ ಕಳ್ಸ್ಬಿಡ್ಬೇಕಂತ ಅಲ್ಲಿ ರಿಸೈನ್ ಮಾಡಿ ವಾಪಸ್ ಬರ್ತಾರೆ. ತಿರ್ಗಾ ನಾಗ್ಪುರದಲ್ಲಿ ಮತ್ತೊಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಅವ್ರು ಬೇಕು ಈ ಒಂದು ಇದಕ್ಕೆ ಅಂತೇಳಿ ಅವ್ರು ರಿಸೈನ್ ಮಾಡಿ ತಿರ್ಗಾ ಮತ್ತೆ ಅವ್ರನ್ನ ನಿಲ್ಸಿ ಗೆಲ್ಸಿ ಕಳಿಸ್ತಾರೆ ಪಾರ್ಲಿಮೆಂಟ್ಗೆ. ಮೊದಲನೇ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನ ಬರೆಯುವಂತ ಏನ್ ಕಮಿಟಿ ಇದೆ ಅದಕ್ಕೆ ಅವ್ರನ್ನ ಚೇರ್ಮನ್ ಆಗಿ ಮಾಡಿದಾಗ ಯಾರಿಗೂ ಒಲ್ಲದ ಮನಸ್ಸಿಂದ ಕಾಂಗ್ರೆಸ್ ಅವ್ರು ಮಾಡಿದ್ದು, ಒಲ್ಲದ ಮನಸ್ಸಿಂದ 1952ರಲ್ಲಿ ಮೊದಲನೇ ಚುನಾವಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಂತಾಗ ಆಗ ಜಾಸ್ತಿ ಪ್ರಚಲಿತವಾಗಿದ್ದಂತ ಪವರ್ಫುಲ್ ಪ್ರಧಾನಮಂತ್ರಿ ನೆಹರು ಅವರು 2 ಬಾರಿ ಹೋಗ್ತಾರೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ. ಅವ್ರ ಮೇಲೆ ನಿಲ್ಲಿಸಿದವ್ರು ಯಾರು? ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದಂತ PA ಆಗಿದ್ದಂತ ವ್ಯಕ್ತಿನ ನಿಲ್ಸಿ ಗೆಲ್ಲಿಸ್ತಾರೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ್ದೇ ಒಂದು ಕೀರ್ತಿ ಅಂತೇಳಿ ಅವ್ರಿಗೆ ಪದ್ಮಭೂಷಣ ಕೊಡ್ತಾರೆ ನೆಹರು ಅವರು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇವ್ರು ಮಾಡಿರೋ ಅಪಕೀರ್ತಿ ಕೆಲಸ ಕಾಂಗ್ರೆಸ್ ಅವರು. ಇವತ್ತೆಲ್ಲೋದ್ರು ಕಾಂಗ್ರೆಸ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮವರು ನಮ್ಮವರು ಅಂತ ಹಾಕ್ತಾರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ನಮ್ಮ ನಾಯಕರು, ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಮೇಡಮ್ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರೇ, ವೇದಿಕೆ ಮುಂಭಾಗ ಇರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಸ್ನೇಹಿತರೆ, ತಮ್ಮೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅರ್ಥಪೂರ್ಣವಾಗಿ ನಾವು ಮಾತಾಡಿರ್ತಕ್ಕಂಥ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ತಿಳಿಸಿದ್ದಾರೆ. ಇವತ್ತೇನಾದರೂ ಭಾರತ ಇಷ್ಟೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದೆ ಅಂತಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ. ಇವತ್ತು ವಿಶ್ವದಲ್ಲಿ ನಮ್ಮನ್ನೆಲ್ಲ ಭಾರತೀಯರನ್ನ ಗುರುತಿಸ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಏನು ಸಂವಿಧಾನ ಇದೆ, ಅದು ಭಾರತಕ್ಕೆ ಮಾತ್ರ ಅಲ್ಲ, ಅದು ವಿಶ್ವಕ್ಕೆ ಅದು ಶ್ರೇಷ್ಠವಾದ ಒಂದು ಸಂವಿಧಾನ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳಿದಿದ್ದೇವೆ. ಇವತ್ತು ನಾನೊಂದು ಕೌನ್ಸಿಲರ್ ಆಗಿ MLA ಆಗಬೇಕಾದ್ರೆ ಇಲ್ಲಿರ್ತಕ್ಕಂಥ ಅನೇಕ ಜನ ಒಂದು ಸ್ಥಾನಮಾನಗಳನ್ನು ಹೊಂದಬೇಕಾದ್ರೆ ಅವರ ಸಂವಿಧಾನನೇ ಅದಕ್ಕೆ ಕಾರಣ. ಬಹುಶಃ ಅವ್ರಿಗೆ ಅತ್ಯಂತ ತೊಂದರೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅವರ ಬದುಕೆ, ಅವರ ಜೀವನದುದ್ದಕ್ಕೂ ತೊಂದರೆಯನ್ನು ಅನುಭವಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಿಂದ. ಅವರು ಕೊನೆ ದಿನ ಕಳೆದಿರ್ತಕ್ಕಂಥದ್ದು ಇದನ್ನ ಕಾಂಗ್ರೆಸ್ ಸರ್ಕಾರದಿಂದನೇ ಕಳೆದಿರ್ತಕ್ಕಂಥದ್ದು. ಆದರೂ ಅವರ 3 ವರ್ಷ 1947ರಿಂದ 50 ವರ್ಷ ಕರಡು ಸಮಿತಿ ಅಧ್ಯಕ್ಷರಾಗಿ ಆ ಸಂವಿಧಾನವನ್ನ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಹುಶಃ ಅದನ್ನು ಒಂದು ಸಂಪೂರ್ಣವಾಗಿ ಒಂದು ಪಠ್ಯ ಪುಸ್ತಕದ ರೂಪದಲ್ಲಿ ಎಲ್ಲ ಮಕ್ಕಳಿಗೂ ತಿಳಿಸ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸರ್ಕಾರವನ್ನು ಒತ್ತಾಯವನ್ನು ಮಾಡಬೇಕು. ಒತ್ತಾಯ ಮಾಡಿ ಅವರ ಜೀವನ ಚರಿತ್ರೆಯನ್ನ ಪಠ್ಯ ಪುಸ್ತಕದ ರೂಪದಲ್ಲಿ ಎಲ್ಲ ಮಕ್ಕಳಿಗೂ ಎಲ್ಲ ಸೆಕ್ಷನ್ಗಳು ಅದನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ, ಇದೊಂದು ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ. ಬರೀ ಅವರ ಜನ್ಮ ದಿನಾಚರಣೆಯಲ್ಲಿ ಮಾತ್ರ ನಾವು ಅವ್ರನ್ನ ಜ್ಞಾಪಿಸ್ಕೊಂತಕ್ಕಂಥದ್ದಲ್ಲ, ಪ್ರತಿನಿತ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂತಕ್ಕಂಥದ್ದು, ಹೃದಯದಲ್ಲಿ ಇಟ್ಕೊಂತಕ್ಕಂಥದ್ದು, ಅವರ.